Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ವಿಶ್ವದಲ್ಲಿ ಹೆಚ್ಚು ಬೆಳೆಯುವ ಹಣ್ಣು ಯಾವುದು? ಆಪ್ಷನ್ ಎ ಗೆಣಸು, ಆಪ್ಷನ್ ಬಿ ಕಿತ್ತಳೆ ಹಣ್ಣು, ಆಪ್ಷನ್ ಸಿ ದಾಳಿಂಬೆ ಹಣ್ಣು, ಆಪ್ಷನ್ ಡಿ ಸೇಬು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೇಬು ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಬೆಳೆಯುವ ಹಣ್ಣಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ದೇಶವು ಪ್ರಪಂಚದಲ್ಲಿರುವ ಎಲ್ಲ ದೇಶಗಳಿಗಿಂತ ಅತಿ ಹೆಚ್ಚು ಶ್ರೀಮಂತ ದೇಶವಾಗಿದೆ? Option A Nigeria, option B Russia, option C America, option D Qatar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕತಾರ್ ದೇಶವು ಪ್ರಪಂಚದಲ್ಲಿರುವ ಎಲ್ಲ ದೇಶಗಳಿಗಿಂತ ಅತ್ಯಂತ ಶ್ರೀಮಂತವಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಮನುಷ್ಯರಿಗೆ ಬರುವ ಕಾಯಿಲೆಗಳೆಲ್ಲ ಬರುತ್ತದೆ? ಆಪ್ಷನ್ ಎ ದನ, ಆಪ್ಷನ್ ಬಿ ಗೊರಿಲ್ಲಾ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಮೇಕೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗೋರಿಲ್ಲಕ್ಕೆ ಮನುಷ್ಯರಿಗೆ ಬರುವ ಕಾಯಿಲೆಗಳೆಲ್ಲ ಬರುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಜೇನುಹುಳುಗಳು 1 ಕೆಜಿ ಜೇನುತುಪ್ಪವನ್ನು ಉತ್ಪಾದಿಸಬೇಕಾದರೆ ಎಷ್ಟು ಲಕ್ಷ ಹೂಗಳಿಂದ ರಸವನ್ನು ಹೀರಬೇಕು? Option A 25 lakh, option B 10 lakh, option C 5 lakh, option D 40 lakh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 40 ಲಕ್ಷ ಹೂಗಳಿಂದ ರಸವನ್ನು ಹೀರಬೇಕು. ನಿಮ್ಮ ಐದನೆಯ ಪ್ರಶ್ನೆ, ನಮ್ಮ ಭಾರತದ ರಾಷ್ಟ್ರಪಿತರಾದ ಮಹಾತ್ಮ ಗಾಂಧೀಜಿಯವರು ಎಷ್ಟು ಬಾರಿ ಜೈಲನ್ನು ಸೇರಿದ್ದರು? ಆಪ್ಷನ್ ಎ ಆರು ಬಾರಿ, ಆಪ್ಷನ್ ಬಿ ಎಂಟು ಬಾರಿ, ಆಪ್ಷನ್ ಸಿ 10 ಬಾರಿ, ಆಪ್ಷನ್ ಡಿ 13 ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 13 ಬಾರಿ ಜೈಲನ್ನು ಸೇರಿದ್ದರು. ನಿಮ್ಮ ಆರನೆಯ ಪ್ರಶ್ನೆ, ಟೊಮೆಟೊವನ್ನು ತಿಂದರೆ ಯಾವ ರೋಗವು ವಾಸಿಯಾಗುತ್ತದೆ? Option A sugar, option B ಜ್ವರ, ಆಪ್ಷನ್ ಸಿ ಬೆನ್ನು ನೋವು, ಆಪ್ಷನ್ ಡಿ ಬಿಪಿ ಅಥವಾ ರಕ್ತದೊತ್ತಡ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಶುಗರ್. ಟೊಮೆಟೊವನ್ನು ತಿನ್ನುವುದರಿಂದ ವಾಸಿಯಾಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ತಾಯಂದಿರ ದಿನಾಚರಣೆ ಯಾವಾಗ? ಆಪ್ಷನ್ ಎ ಜನವರಿ 5ರಂದು, ಆಪ್ಷನ್ ಬಿ ಆಗಸ್ಟ್ 2ರಂದು, ಆಪ್ಷನ್ ಸಿ ಜುಲೈ 12ರಂದು, ಆಪ್ಷನ್ ಡಿ ಮೇ 10ರಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇ 10ರಂದು. ನಿಮ್ಮ ಎಂಟನೆಯ ಪ್ರಶ್ನೆ, ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲಿದೆ? ಆಪ್ಷನ್ ಎ ಉಡುಪಿಯಲ್ಲಿ, ಆಪ್ಷನ್ ಬಿ ಹಾಸನದಲ್ಲಿ, ಆಪ್ಷನ್ ಸಿ ಮಂಗಳೂರಿನಲ್ಲಿ, ಆಪ್ಷನ್ ಡಿ ಬೆಂಗಳೂರಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಇದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕಪ್ಪೆ ಚಿಪ್ಪುಗಳು ಎಷ್ಟು ವರ್ಷಗಳಷ್ಟು ಸಮಯ ಬದುಕಬಲ್ಲವು? ಆಪ್ಷನ್ ಎ 250 ವರ್ಷಗಳು, ಆಪ್ಷನ್ ಬಿ 100 ವರ್ಷಗಳು, ಆಪ್ಷನ್ ಸಿ 25 ವರ್ಷಗಳು, ಆಪ್ಷನ್ ಡಿ 400 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 400 ವರ್ಷಗಳ ಕಾಲ ಕಪ್ಪೆ ಚಿಪ್ಪುಗಳು ಬದುಕಬಲ್ಲವು. ನಿಮ್ಮ 10ನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಚಿತ್ರಮಂದಿರಗಳೇ ಇಲ್ಲ? ಆಪ್ಷನ್ ಎ ಶ್ರೀಲಂಕಾದಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ ಚಿತ್ರಮಂದಿರಗಳಿಲ್ಲ. ನಿಮ್ಮ 11ನೆಯ ಪ್ರಶ್ನೆ, ನಮ್ಮ ಬಾಯಿ ಒಂದು ದಿನಕ್ಕೆ ಎಷ್ಟು ಉಗುಳು ಅಥವಾ ಲಾಲಾರಸವನ್ನು ಉತ್ಪತ್ತಿ ಮಾಡುತ್ತದೆ? ಆಪ್ಷನ್ ಎ 25 ಲೀಟರ್, ಆಪ್ಷನ್ ಬಿ 10 litre, option C 5 litre, option D 1 litre. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 1 ಲೀಟರ್ ಉಗುಳನ್ನು ಉತ್ಪತ್ತಿ ಮಾಡುತ್ತದೆ. ನಿಮ್ಮ 12ನೆಯ ಪ್ರಶ್ನೆ, ಆರೋಗ್ಯವಾಗಿರಲು ದಿನಕ್ಕೆ ಒಟ್ಟು ಎಷ್ಟು ಮೊಟ್ಟೆಯನ್ನು ತಿನ್ನಬೇಕು? ಆಪ್ಷನ್ ಎ 6 ಮೊಟ್ಟೆಗಳನ್ನು, ಆಪ್ಷನ್ ಬಿ 5 ಮೊಟ್ಟೆಗಳನ್ನು, ಆಪ್ಷನ್ ಸಿ 3 ಮೊಟ್ಟೆಗಳನ್ನು, ಆಪ್ಷನ್ ಡಿ 1 ಮೊಟ್ಟೆಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 3 ಮೊಟ್ಟೆಗಳನ್ನು ತಿನ್ನಬೇಕು. ನಿಮ್ಮ 13ನೆಯ ಪ್ರಶ್ನೆ, ರಾಮ ಮಂದಿರಕ್ಕೆ ಈವರೆಗೆ ಬಂದ ಒಟ್ಟು ಹಣ ಎಷ್ಟು? ಆಪ್ಷನ್ ಎ 16 ಕೋಟಿ, ಆಪ್ಷನ್ ಬಿ 50 ಕೋಟಿ, ಆಪ್ಷನ್ ಸಿ 100 ಕೋಟಿ, ಆಪ್ಷನ್ ಡಿ 3500 ಕೋಟಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 3500 ಕೋಟಿ. ನಿಮ್ಮ 14ನೆಯ ಪ್ರಶ್ನೆ, ಬುಧವಾರ ಹುಟ್ಟಿದವರ ಸ್ವಭಾವ ಹೇಗಿರುತ್ತದೆ? ಆಪ್ಷನ್ ಎ ಆಲಸಿಗಳು, ಆಪ್ಷನ್ ಬಿ ಕೋಪಿಷ್ಠರು, ಆಪ್ಷನ್ ಸಿ ಬುದ್ಧಿವಂತರು, ಆಪ್ಷನ್ ಡಿ ಧೈರ್ಯವಂತರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಆಲಸಿಗಳು. ನಿಮ್ಮ 15ನೆಯ ಪ್ರಶ್ನೆ, ಯಾರ ಪ್ರಕಾರ 2035ರಷ್ಟರಲ್ಲಿ ಪ್ರಪಂಚದಲ್ಲಿರುವ ಎಲ್ಲ ಬಡ ದೇಶಗಳು ಶ್ರೀಮಂತ ದೇಶಗಳಾಗಿರುತ್ತವೆ? ಆಪ್ಷನ್ ಎ ಅಂಬಾನಿಯ ಪ್ರಕಾರ, ಆಪ್ಷನ್ ಬಿ ಕೆ ಹೆಗ್ಡೆಯ ಪ್ರಕಾರ, ಆಪ್ಷನ್ ಸಿ ನಾರಾಯಣ್ ಮೂರ್ತಿಯವರ ಪ್ರಕಾರ, ಆಪ್ಷನ್ ಡಿ ಬಿಲ್ ಗೇಟ್ಸ್ನವರ ಪ್ರಕಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಲ್ ಗೇಟ್ಸ್.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.